ನಮಸ್ಕಾರ ವೀಕ್ಷಕರೇ, ನಾವು ಸಾಗರದ ಶಶಿಧ್ವನಿ ಪತ್ರಿಕೆಯ ಶಶಿಕಾಂತ್ ಮಾತಾಡ್ತಿರೋದು. ನಮ್ಮ ಜೊತೆಯಲ್ಲಿ ಇವತ್ತು ಪ್ರದೀಪ್ ಅವರು ಉದ್ಯಮಿಗಳು ಹಾಗೂ ರವೀಂದ್ರ ಕಾಮತ್ ಅವರು ಹಾಗೂ ಉಮೇಶ್ ಅವರು ಇದ್ದಾರೆ. ಇವತ್ತು ಒಂದು ಮನ ಕಲಕುವಂತಹ ಸನ್ನಿವೇಶವನ್ನು ತಮ್ಮ ಎದುರಿಗೆ ತೆರೆದಿಡಲಿಕ್ಕೆ ಬಯಸ್ತೀವಿ. ವಿಷಯ ಏನು ಅಂತಂದರೆ, ಸಾಗರ ನಗರ ವ್ಯಾಪ್ತಿಯ ಏನು ನಗರಸಭೆ ಎದುರುಗಡೆ ಇರ್ತಕ್ಕಂತಹ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಎದುರು ಭಾಗದಲ್ಲಿ ಒಂದು ಸಣ್ಣ ಒಂದು ಮನೆಯಲ್ಲಿ, ಬಾಡಿಗೆ ಮನೆಯಲ್ಲಿ ವಾಸ ಆಗಿರ್ತಕ್ಕಂತಹ ಒಬ್ಬ ಮಹಿಳೆ ತನ್ನ ಆ ಸೆಕೆಂಡ್ ಪಿ ಯು ಸಿ ಓದುವ ಮಗಳ ಜೊತೆಗೆ ವಾಸ ಇರ್ತಾರೆ. ಅವ್ರಿಗೆ ಯಾರೂ ದಿಕ್ಕಿಲ್ಲ.
ಸ್ಟಿಕ್ಕರಲ್ಲೇ ತೆಗ್ದು ಹಾಕು.
ಆಕೆಗೆ ಎರಡೂ ಕಿಡ್ನಿ ಫೇಲ್ಯೂರ್ ಆಗಿ ನಡೆಯೋಕ್ಕೆ ಬಾರದೇ ಇರತಕ್ಕಂತಹ ಪರಿಸ್ಥಿತಿನಲ್ಲಿ ಅವರು ಬದುಕ್ತಾ ಇದ್ದಾರೆ. ಹಾಗೆ ಅವರ ಮನೆ ಒಳಗಡೆ ಪರಿಸ್ಥಿತಿ ನೋಡಿದ್ರೆ ತುಂಬಾ ಚಿಂತಾಜನಕವಾಗಿರ್ತಕ್ಕಂತಹ ಹೃದಯ ವಿದ್ರಾವಕ ಸನ್ನಿವೇಶವನ್ನ ತಾವು ಕಾಣಬಯಸ್ತೀರಿ. ಆ ಯಾಕೆ ಇದನ್ನ ಲೈವ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಬದುಕಿನಲ್ಲಿ ನಾವು ಎಲ್ಲಾ ರೀತಿಯ ಆ ಜಗತ್ತಿನಲ್ಲಿ ಎಲ್ಲ ವಿಷಯದ ಬಗ್ಗೆ ಎಲ್ಲ ವಸ್ತುಗಳನ್ನು ನೋಡ್ತೀವಿ. ಆದ್ರೆ ಇಲ್ಲಿ ಈ ತರ ಕೆಲವೊಂದೆಲ್ಲ ನೋಡಿದಾಗ ಮನಸ್ಸು ಮಸಣ ಆಗತ್ತೆ. ಆ ಮನಸ್ಸೇಕೆ ಮಸಣವಾಯಿತು ಅನ್ನುವ ಶೀರ್ಷಿಕೆ ಅಡಿನಲ್ಲಿ ನಾವು ಇವತ್ತು ಆ ತಮ್ಮ ಮುಂದೆ ಈ ವಿಷಯನ ಇಡ್ಲಿಕ್ಕೆ ಬಯಸ್ತಾ ಇದ್ದೀವಿ. ಬನ್ನಿ, ಅವರನ್ನೇ ಮಾತಾಡ್ಸೋಣ. ಆಕೆ ಯಾವ ಪರಿಸ್ಥಿತಿಲಿ ಇದ್ದಾರೆ, ನಡೆಯಲಿಕ್ಕೆ ಬಾರದೇ ಇರತಕ್ಕಂಥ ಪರಿಸ್ಥಿತಿಲಿ ಇದ್ದಾರೆ. ಬನ್ನಿ, ಅವರನ್ನ ಒಂದು ಸಂಪರ್ಕ ಮಾಡಿ ಅವ್ರ ಬಾಯಿಂದನೇ ಏನು ಅಂತೇಳಿ ವಿಷಯ ಕೇಳೋಣ. ಇವತ್ತು ಇವ್ರ ಹೆಸರೆಂತ?
ಅನಿತಾ.
ಅನಿತಾ ಶ್ರೀನಿವಾಸ್. ಅನಿತಾ ಶ್ರೀನಿವಾಸ್ ಅಂತೇಳಿ ಇವರು ಸಾಗರದಲ್ಲಿ ಈಗ ಆ ನಗರಸಭೆ ಮುಂ ಮುಂಭಾಗದಲ್ಲಿ ಇರ್ತಕ್ಕಂತಹ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಬದಿಯ ಎದುರುಗಡೆ ಇರ್ತಕ್ಕಂಥ ಒಂದು ಮನೆಯಲ್ಲಿ ಇವರು ಬಾಡಿಗೆಗೆ ವಾಸವಾಗಿದ್ದಾರೆ. ಆ ಇವರು ಅನಾರೋಗ್ಯವಾಗಿ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಅಂದ್ರೆ ಎರಡು ಎರಡು ಕಿಡ್ನಿ ಫೇಲ್ ಆಗಿದೆ. ಅವರ ಮಗಳು, ನಿನ್ನ ಹೆಸರೇನಮ್ಮ ಹೇಳಿ, ಅವರಿಬ್ಬರೇ ಇಲ್ಲಿ ವಾಸ ವಾಸ ಇದ್ದಾರೆ. ಅವ್ರ ಪರಿಸ್ಥಿತಿ ನೋಡಿದ್ರೆ, ಇದು ಬಾಡಿಗೆ ಮನೆ, ಅವ್ರ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಭಾರಿ ಬೇಸರ ಆಗತ್ತೆ. ಆ ಅವರನ್ನ ಒಮ್ಮೆ ಮಾತಾಡ್ಸೋಣ. ಮಾತಾಡಿಸಿ ಅವರಿಗೆ ಆಗ್ತಕ್ಕಂತಹ ಸಮಸ್ಯೆಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ತಾರೆ. ದಯಮಾಡಿ ಎಲ್ಲರೂ ಸಹಕಾರ ಮಾಡಬೇಕು ತಮ್ಮ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ. ಯಾವ ರೀತಿ ಸಹಕಾರ ಅಂತಂದ್ರೆ, ಅವರು ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ ಅಲ್ಲಮ್ಮ, ನಡಿಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ ಅವರು. ಊಟಕ್ಕೂ ಕೂಡ ಕಷ್ಟ ಇದೆ. ಹಾಗಾಗಿ ಅವರ ಬಂಧು ಬಳಗ ಯಾರೂ ಇಲ್ಲ ಅವರಿಗೆ. ಹಾಗಾಗಿ ಇಲ್ಲಿ ಅವರು ಯಾವ ಊರಿನವರು? ಮೊದಲು ಮೂಲ ದಕ್ಷಿಣ ಕನ್ನಡ ಜಿಲ್ಲೆಯವರು.
ದಕ್ಷಿಣ ಕನ್ನಡ ಉಪ್ಪು.
ಈಗ
ಉಪ್ಪಳ, ಉಪ್ಪಳ ಕಾಸರಗೋಡು.
ಉಪ್ಪಳ ಕಾಸರಗೋಡ್ನವರು, ಅವರನ್ನೇ ನಾವು ಮಾತನಾಡಿಸಿ ಅವರ ಕಷ್ಟನ ಅವರು ಅವ್ರು ಹೇಳ್ಕೊಳ್ತಾರೆ. ನಮ್ಮ ವೀಕ್ಷಕರು ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಹಿಂದೂ ಹೆಣ್ಮಗಳು, ಹಾಗಾಗಿ ನಾವು ಬಂದಿದ್ದೀವಿ, ನಮಗೆ ಕರೆಸಿದ್ದಾರೆ. ಬನ್ನಿ ಸರ್, ಬನ್ನಿ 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 ಬನ್ನಿ. ನಮಗೆ ಸರ್ ಇವರು ಸರ್ ಇವರು ನಿಮ್ಮ ಹೆಸರು?
ಉಮೇಶ್ ಅಂತ.
ಉಮೇಶ್ ಅಂತೇಳಿ. ಇವರು ನಮ್ಮನ್ನ ಕರೆಸ್ಬಿಟ್ಟು ಈ ವಿಷಯ ತಿಳಿಸಿರೋದು ಸಾಗರದವರೇ. ತಾವು ಯಾವ್ರು ಸರ್?
ತುಂಬ ಸಾವಿರ.
ಸಾಗರನೇ. ಓಕೆ, ಈಗ ಅವರನ್ನು ಮಾತಾಡ್ಸೋಣ ಅಲ್ವಾ ಸರ್? ಸರಿ, ಓಕೆ. ಅಮ್ಮ, ನಿಮ್ಮ ಹೆಸರು?
ಅನಿತಾ ಜಿ ಶ್ರೀನಿವಾಸ ಆಚಾರ್ಯ,
ಯಾವ ಊರಿನವರು?
ಮೈಸೂರು.
ನಿಮ್ಮ ಮೂಲ?
ಮೂಲ ಕಾಸರಗೋಡು, ಉಪ್ಪಳ.
ಉಪ್ಪಳ. ಹಾಂ ಹಾಂ. ನಿಮ್ಮ ಯಜಮಾನರು?
ಅವ್ರು ಮೈಸೂರಿನವರು.
ಅಲ್ಲ, ಈಗ ಇಲ್ಲ?
ಇಲ್ಲ, ಎಕ್ಸ್ಪೈರ್ಡ್ ಆಗಿದ್ದಾರೆ.
ಎಷ್ಟು ವರ್ಷ ಆಯಿತು?
ಹದಿನೆಂಟು ವರ್ಷ ಆಯಿತು.
ಹದಿನೆಂಟು ವರ್ಷ ಆಯಿತು.
ಹಾಂ, ಈಗ ನನ್ನ ಮಗಳು.
ಈಕೆ? ಹಾಂ ಹಾಂ. ಅವ್ರ ಹೆಸರು ಏನು? ಎಷ್ಟು ವರ್ಷದಿಂದ ನಿಮಗೆ ಸಮಸ್ಯೆ? ಏನು ಸಮಸ್ಯೆ?
ಎರಡೂವರೆ ವರ್ಷ ಆಯಿತು ಇದೀಗ ರನ್ನಿಂಗು.
ಹ್ಞೂ, ಮೊದಲೇ ಮೊದಲೇ ನಡೀತಿದ್ರಾ?
ಮೊದಲೇ ಮೊದಲೇ ನಡೀತಿದ್ದೆ. ಈಗ ತಿರ್ಗಾ ಜೋರಾದದ್ದು two week three week one month after.
ಹ್ಞೂ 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 ಸರಿ, ಏನು ಸಮಸ್ಯೆ?
ಕಿಡ್ನಿ ಸಮಸ್ಯೆ.
ಎರಡು ಕಿಡ್ನಿ ನಡಿಲಿಕ್ಕಾಗ್ತಾ ಇಲ್ಲ. ಈಗ ವೀಕ್ಷಕರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ? ಏನು ಏನು ಸಹಾಯವನ್ನು ಕೇಳಲಿಕ್ಕೆ ಬಯಸ್ತೀರಿ? ಏನು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಿ ಅಂತೇಳಿ ಮಾತಾಡಿ ಅಮ್ಮ, ಮಾತಾಡಿ. ನಿಮ್ಗೆ ಏನಾಗಬೇಕು ಮಾತಾಡಿ.
ಈ ವ್ಯಕ್ತಿಗೆ ಏನು ಬೇಕಾಗಬಹುದು
ಹ್ಞೂ,
ನಾವು ಹೇಳೋದು. ಇದು ಈ ಪೇಷಂಟು ಎಂಥದೂ ಇಲ್ಲ, ಝೀರೋ
ದಿಕ್ಕಿಲ್ಲ.
ಇದೇ ಬರೋದಿಲ್ಲ.
ಹ್ಞೂ, ಏನಾಗಬೇಕು? ಏನಾಗಬೇಕು ನಿಮಗೆ ಈಗ? ಈ ಕಿಡ್ನಿ ಸರಿ ಆಗಬೇಕು. ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆಯಾ?
C K D patient.
C K D ಪೇಷಂಟಾ? ಏನು ಹೇಳಕ್ ಬಯಸ್ತೀರಿ ನಮ್ಮ ವೀಕ್ಷಕರಿಗೆ? ಏನು ಹೇಳಕ್ ಬಯಸ್ತೀರಿ? ಏನಾಗಬೇಕು ನಿಮಗೆ?
ಬದುಕಬೇಕು, ಬದುಕು ಝೀರೋ.
ಓಕೆ,
ಮತ್ತು ಅವಳ ಎಜುಕೇಶನ್
ಈಗೇನು ಓದ್ತಿರೋಳು?
Second P U C ಸಾಕಾಗ
Second P U ಸಾಗರದಲ್ಲಿ. ಯಾವ ಕಾಲೇಜಮ್ಮ? ಏನಾಗಬೇಕು ತಾಯಿಗೆ? ನೀ ಮಾತಾಡು.
ಮತ್ತು ತಾಯಿಗೆ ಕಿಡ್ನಿ ಪೇಷಂಟ್ ಆಗಿದೆ, ಮಾತ್ರೆ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗಿದೆ. ಇದೆ ಮನೆ ಚೇಂಜ್ ಮಾಡಿಸ್ಬೇಕು ಅಂತ, ಮತ್ತು ಬೆಡ್ಗೆ ಹಾಸಿಗೆ ಬೇಕು ಅಂತ ಹೇಳ್ತಿದ್ದಾರೆ ಅವರು.
ಒಂದು ನಾಲ್ಕೈದು ದಿವಸ ಆಯಿತು ಮಲಗಲಿಕ್ಕೆ ಆಗಲಿಲ್ಲ, ಆಗುವುದಿಲ್ಲ.
ಮೊನ್ನೆ ಮಳೆ ಬಂತಲ್ಲ ಸಾಗರದಲ್ಲಿ, ಯಾವ ಥರ ಪರಿಸ್ಥಿತಿ ಇತ್ತು ಇಲ್ಲಿ?
ಇಡೀ ಇಡೀ ಸೋರ್ತಾ ಇತ್ತು, ಇಡೀ ಸೋರ್ತಾ ಇತ್ತು.
ಸೋರ್ತಾ ಇತ್ತು ಮಳೆ.
ಅದರಿಂದ ಇವಳಿಗೆ ಜ್ವರ, ಶೀತ. ನಾವು ಇದು ತವ್ರ ಮನೆ ಕೋಟ ಬ್ರಾಹ್ಮಿನ್ಸು, ಗಂಡನ ಮನೆ ಶಿವಳ್ಳಿ ಬ್ರಾಹ್ಮಿನ್ಸು.
ನಮಗೆ ಏನಾದ್ರು ಒಂದು ಸ್ವಲ್ಪ ಎಜುಕೇಷನ್ಗೆ, ಈ ಹೆಲ್ತಿಗೆ ಸಹಾಯ ಮಾಡಿ ಅಂತ ಬೇಡಿಕೊಳ್ತಾ ಇದ್ದೆ.
ಶಶಿಧ್ವನಿ ಪತ್ರಿಕೆ, ಹ್ಯೂಮನ್ ರೈಟ್ಸ್ ಸಂಸ್ಥೆ ಜೊತೆಯಲ್ಲಿ ಉಮೇಶ್ ಅವರು, ಸಾಗರದ ಉಮೇಶ್ ಅವರು ಹಾಗೂ ಇವ್ರು ಏನು ಆರಾಮಿಲ್ಲಲ್ಲ ಅವರ ಮಗಳು ಎಲ್ಲ ಇದ್ದೀವಿ. ಈಗ ಎಲ್ಲ ನೋಡಿದ್ದೀರಿ, ನಿಮಗೆ ಏನು ಅನಿಸ್ತು? ದಯಮಾಡಿ ನೋಡಿ ಸುಮ್ಮನಾಗಬೇಡಿ. ಮಾನವೀಯತೆಯಿಂದ ನಮ್ಮ ಹಿಂದೂ ಧರ್ಮದ ಹೆಣ್ಮಗಳು ಏನು ಸರ್, ಹಾಗಾಗಿ ತಾವುಗಳು ಸಹಕಾರ ಕೊಡಬೇಕು. ತಾವು ಯಾವ ರೀತಿ ಸಹಕಾರ ಕೊಡ್ತೀವಿ ಅಂತ ಹೇಳಿದರೆ, ನಾವು ಅವರ ತಾಯಿಯ ಹೆಸರೇನಮ್ಮ ಅಮ್ಮ ಅನಿತಾ ಶ್ರೀನಿವಾಸ್ ಅವರ ಏನು I F S C code ಹಾಗೂ ಅಕೌಂಟ್ ನಂಬರ್ನ ಹಾಕಿರ್ತೀವಿ ಅವರ, ಆದರೆ ಕ್ಯೂ ಆರ್ ಕೋಡು ಸ್ಕ್ಯಾನರ್ ಕೂಡ ಹಾಕಿರ್ತೀವಿ.
ಅನಿತಾ,
ಅವರ ತಾಯಿಯ ಬ್ಯಾಂಕ್ ಯಾವುದಮ್ಮ?
Union bank.
Union
Union bank Sagara branch ಹಾಕಿರ್ತೀವಿ. ದಯಮಾಡಿ ತಾವು ಅವರಿಗೆ ಒಂದು ಸಹಕಾರ ನೀಡಿದರೆ, ಒಂದು ಧನ ಸಹಾಯದ ಒಂದು ಸಹಾಯವನ್ನು ನೀಡಿದರೆ ಅವರಿಗೆ ಅವರ ತಾಯಿಯ ಒಂದು ಏನು ಎರಡು ಕಿಡ್ನಿ ಹೋಗಿದೆ ಅದರದ್ದು ಒಂದಿಷ್ಟು ಸಮಸ್ಯೆ ಬಗೆಹರಿಯುತ್ತದೆ ಆದಷ್ಟು. ಮತ್ತು ಈಕೆನೂ ಕೂಡ ಪಾಪ ಚಿಕ್ಕ ಹುಡುಗಿ, ಸೆಕೆಂಡ್ ಪಿ ಯು ಸಿ, ಆಕೆಯ ವಿದ್ಯಾಭ್ಯಾಸಕ್ಕೂ ಕೂಡ ನೆರವಾಗುತ್ತೆ. ಯಾರೂ ಇಲ್ಲ ಅಂತ ಹೇಳ್ತಿದ್ದಾರೆ ಅಲ್ವಾ ಸರ್? ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ವಿ ನಮ್ಮ ಮಾನವ ಹಕ್ಕುಗಳ ಸಂಸ್ಥೆಯ ಪರವಾಗಿ. ಓಕೆ, ಧನ್ಯವಾದ.
ಆ, ನಮಸ್ಕಾರ ವೀಕ್ಷಕರೇ. ನಾವು ಇವ್ರನ್ನ ಸುಮಾರು ಒಂದು ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ. ಇವರ ಪರಿಸ್ಥಿತಿ ಇದೇ ಥರ ಇದೆ. ಅವರು ಮೊದಲು ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ತನ್ನ ಮಗಳನ್ನ ದುಡ್ದು ಸಾಕಿರ್ತಾರೆ. ಆದರೆ ಈಗ ಅವರಿಗೆ ಆ ಕಾಯಿಲೆ ಉಲ್ಬಣವಾಗಿದ್ದರಿಂದ ಅವರಿಗೆ ಕೆಲಸ ಯಾವುದೇ ಮಾಡಲಿಕ್ಕಾಗಲ್ಲ. ಈಗ ತುಂಬ ಜಾಸ್ತಿ ಆಗಿರೋದ್ರಿಂದ ನಡೆಯೋಕ್ಕೆ ಸತ ಆಗ್ತಿಲ್ಲ ಅವರಿಗೆ. ಆದ್ದರಿಂದ ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ. ಅವರಿಗೆ ಅಟ್ಲೀಸ್ಟ್ ಅವರ ಬದುಕನ್ನು ಸಾಗ್ಸೋಕ್ಕೆ, ಇನ್ನೇನು ಅವರೇನು ನೂರು ವರ್ಷ ಬದುಕ್ತಾರಂತೆ ನಾವು ಅನ್ನಲ್ಲ, ಆದರೆ ಇರಲ್ವರೆಗೂ ಅವ್ರು ನೆಮ್ಮದಿಯಾಗಿ ಬದುಕೋಕ್ಕೊಂದು ಸಹಾಯ ಮಾಡಿಕೊಡಿ ಅಂತೇಳಿ ಕೇಳ್ತೀವಿ. ಹಾಗೆ ಮಗಳು ಎಜುಕೇಷನ್ ಮಾಡ್ತಾ ಇದ್ದಾಳೆ, ಆ ಮಗಳು ಎಜುಕೇಷನಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.